ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಜಿಯೋಚೆಲನ್ ಎಲಿಗೆನ್ಸ್ ಅಂದರೆ ಭಾರತೀಯ ನಕ್ಷತ್ರ ಆಮೆ ಬೆದರಿಕೆಯೊಡ್ಡುವ ಆಮೆ ಜಾತಿಯಾಗಿದೆ. ಇದರ ಹೆಸರು ಅದರ ಎತ್ತರದ ಗುಮ್ಮಟದ ಶೆಲ್ನಲ್ಲಿರುವ ನಕ್ಷತ್ರದಂತಹ ಮಾದರಿಗಳಿಂದ ಬಂದಿದೆ. ಈ ವಿಶಿಷ್ಟ ಮಾದರಿಗಳು ಮತ್ತು ಅದರ ಹೆಚ್ಚು ದುಂಡಗಿನ ಚಿಪ್ಪಿನಿಂದಾಗಿ ಭಾರತೀಯ ನಕ್ಷತ್ರ ಆಮೆಯು ವಿಲಕ್ಷಣ ಸಾಕುಪ್ರಾಣಿಗಳ ಪ್ರಪಂಚದ ವ್ಯಾಪಾರದಲ್ಲಿ ಜನಪ್ರಿಯವಾಗಿದೆ. ಇದರ ಚಿಪ್ಪಿನ ಮೇಲಿನ ಆಕರ್ಷಕ ಗುರುತುಗಳು ಬಹಳ ಸುಂದರವಾಗಿ ಕಾಣುವುದರ ಹೊರತಾಗಿ ಈ ಆಮೆಯು ಚಿಪ್ಪಿನ ಗಟ್ಟಿಯಾದ ಅಂಚನ್ನು ಒಡೆಯುವ ಮೂಲಕ ಅದರ ಸುತ್ತಮುತ್ತಲಿನ ಪ್ರದೇಶಗಳೊಂದಿಗೆ ಹೆಚ್ಚು ಸುಲಭವಾಗಿ ಬೆರೆಯಲು ಸಹಾಯ ಮಾಡುತ್ತದೆ. ಆದ್ದರಿಂದ ಆಮೆ ಮೇಯುತ್ತಿರುವಾಗ ಅದು ಪರಭಕ್ಷಕರಿಗೆ ಅಷ್ಟು ಸ್ಪಷ್ಟವಾಗಲ್ಲ, ಹಾದು ಹೋಗುತ್ತವೆ. ಈ ಪ್ರಭೇದವು ಭಾರತೀಯ ಉಪಖಂಡದ ಮೂರು ಪ್ರತ್ಯೇಕ ಭಾಗಗಳಲ್ಲಿ ವಾಸಿಸುತ್ತದೆ: ಪಶ್ಚಿಮ ಭಾರತ, ಪಾಕಿಸ್ತಾನದ ತೀವ್ರ ಆಗ್ನೇಯ, ಆಗ್ನೇಯ ಭಾರತ ಹಾಗೆ ಶ್ರೀಲಂಕಾದಲ್ಲಿ. ಇವುಗಳು ಅರೆ ಶುಷ್ಕ ತಗ್ಗು ಕಾಡುಗಳು, ಮುಳ್ಳಿನ ಕುರುಚಲು ಕಾಡುಗಳು, ಅರೆ ಮರುಭೂಮಿ ಮತ್ತು ಶುಷ್ಕ ಹುಲ್ಲುಗಾವಲುಗಳನ್ನು ಒಳಗೊಂಡಂತೆ ವಿವಿಧ ರೀತಿಯ ಆವಾಸ ಸ್ಥಾನಗಳನ್ನು ಆಕ್ರಮಿಸಿಕೊಳ್ಳುತ್ತವೆ. ಈ ಪ್ರಭೇದವು ಕಾಲೋಚಿತವಾಗಿ ತೇವ ಅಥವಾ ಶುಷ್ಕವಾಗಿರುವ ಆವಾಸ ಸ್ಥಾನಗಳಿಗೆ ಹೆಚ್ಚಿನ ಸಹಿಷ್ಣುತೆಯನ್ನು ಹೊಂದಿದೆ. ಅನೇಕ ಜನಸಂಖ್ಯೆಯು ಮಾನ್ಸೂನ್ ಅಥವಾ ಮಳೆಗಾಲದ ನಂತರ ದೀರ್ಘವಾದ ಬಿಸಿ ಮತ್ತು ಶುಷ್ಕ ಅವಧಿಯನ್ನು ಹೊಂದಿರುವ ಪ್ರದೇಶಗಳಲ್ಲಿ ವಾಸಿಸುತ್ತವೆ. ಕೆಲವೊಮ್ಮೆ ಕೃಷಿ ಪ್ರದೇಶಗಳಲ್ಲೂ ವಾಸಿಸುತ್ತವೆ. ಭಾರತೀಯ ನಕ್ಷತ್ರ ಆಮೆಯ ಕ್ಯಾರಪೇಸ್ ತುಂಬ ಪೀನವಾಗಿರುತ್ತದೆ. ಡಾರ್ಸಲ್ ಶೀಲ್ಡ್ಗಳು ಸಾಮಾನ್ಯವಾಗಿ ಹಂಪುಗಳನ್ನು ರೂಪಿಸುತ್ತದೆ. ಪಾರ್ಶ್ವದ ಅಂಚುಗಳು ಬಹುತೇಕ ಲಂಬವಾಗಿರುತ್ತದೆ. ಹಿಂಭಾಗದ ಅಂಚು ಸ್ವಲ್ಪ ಮಟ್ಟಿಗೆ ವಿಸ್ತರಿಸಲ್ಪಟ್ಟಿದೆ ಮತ್ತು ಬಲವಾಗಿ ದಾರದಿಂದ ಕೂಡಿದೆ. ಪ್ಲಾಸ್ಟ್ರಾನ್ ದೊಡ್ಡದಾಗಿದೆ, ಮೊಟಕುಗೊಂಡಿದೆ ಅಥವಾ ಮುಂಭಾಗದಲ್ಲಿ ತೆರೆದುಕೊಳ್ಳುತ್ತದೆ. ಹಿಂದೆ ಆಳವಾಗಿ ನಾಚ್ ಮತ್ತು ಬಿಫಿಡ್ ಆಗಿದೆ. ತಲೆಯು ಮಧ್ಯಮ ಗಾತ್ರದಲ್ಲಿರುತ್ತದೆ. ಹಣಿಯು ಊದಿಕೊಂಡ ಪೀನ ಮತ್ತು ಬದಲಿಗೆ ಸಣ್ಣ ಮತ್ತು ಅನಿಯಮಿತ ಗುರಾಣಿಗಳಿಂದ ಮುಚ್ಚಲಾಗುತ್ತದೆ. ಕೊಕ್ಕು ದುರ್ಬಲವಾಗಿ ಕೊಕ್ಕೆಯಾಗಿರುತ್ತದೆ. ದೊಡ್ಡ ಶಂಕುವಿನಾಕಾರದ ಅಥವಾ ಉಪಶಂಕುವಿನಾಕಾರದ ಟ್ಯೂಬರ್ಕಲ್ಗಳ ಗುಂಪು ತೊಡೆಯ ಹಿಂಭಾಗದಲ್ಲಿ ಕಂಡುಬರುತ್ತದೆ. ಕ್ಯಾರಾಪೇಸ್ ಕಪ್ಪು ಬಣ್ಣದ್ದಾಗಿದ್ದು ಹಳದಿ ಬಣ್ಣದ ಗೆರೆಗಳು ಹೊರಸೂಸುತ್ತವೆ. ಈ ಗೆರೆಗಳು ಸಾಮಾನ್ಯವಾಗಿ ಕಿರಿದಾದವು ಮತ್ತು ಹಲವಾರು. ಪ್ಲಾಸ್ಟ್ರಾನ್ ಅಂತೆಯೇ ಕಪ್ಪು ಮತ್ತು ಹಳದಿ ಪಸರಿಸುವ ಗೆರೆಗಳನ್ನು ಹೊಂದಿವೆ. ಹೆಣ್ಣುಗಳು ತಮ್ಮ ಪುರುಷ ಕೌಂಟರ್ಪಾರ್ಟ್ಗಳಿಗಿಂತ ಗಣನೀಯವಾಗಿ ದೊಡ್ಡದಾಗಿರುತ್ತವೆ. ಇದರ ಜೊತೆಗೆ ಹೆಣ್ಣುಗಳ ಪ್ಲಾಸ್ಟ್ರಾನ್ಗಳು ಪುರುಷರಿಗಿಂತ ಹೆಚ್ಚು ಚಪ್ಪಟೆಯಾಗಿರುತ್ತವೆ. ಅವುಗಳು ಕಾನ್ಕೇವ್ ಆಕಾರವನ್ನು ಹೊಂದಿರುತ್ತದೆ. ಭಾರತೀಯ ನಕ್ಷತ್ರ ಆಮೆಗಳು ಸಾಮಾನ್ಯವಾಗಿ ಶುಷ್ಕ ಬಿಸಿ ವಾತಾವರಣದಲ್ಲಿ ಮುಂಜಾನೆ ಮತ್ತು ಮಧ್ಯಾಹ್ನದ ನಂತರ ಸಕ್ರಿಯವಾಗಿರುತ್ತವೆ. ಮಳೆಗಾಲದಲ್ಲಿ ಹೆಚ್ಚು ಚಟುವಟಿಕೆಯಿಂದ ಕೂಡಿರುತ್ತವೆ, ತಿರುಗಾಡುತ್ತಿರುತ್ತವೆ, ದಿನದ ಹೆಚ್ಚಿನ ಸಮಯ ತಿನ್ನುತ್ತಿರುತ್ತವೆ. ಚಳಿಗಾಲದ ತಂಪಾದ ತಿಂಗಳುಗಳಲ್ಲಿ ಪಶ್ಚಿಮ ಭಾರತ ಮತ್ತು ಪಾಕಿಸ್ತಾನದಲ್ಲಿ ಇವು ನಿಷ್ಕ್ರಿಯವಾಗುತ್ತವೆ. ಒಂಟಿ ಪ್ರಾಣಿಗಳು ಹೈಬರ್ನೇಟ್ ಮಾಡುವುದಿಲ್ಲ, ಆದರೆ ತುಂಬ ಶುಷ್ಕ ಮತ್ತು ಬಿಸಿಯಾಗಿರುವ ಅಥವಾ ತುಂಬ ತಂಪಾಗಿರುವಾಗ ಅವು ನಿಷ್ಕ್ರಿಯವಾಗಿರುತ್ತವೆ. ಗ್ರಹಿಕೆ ಮತ್ತು ಸಂವಹನವು ಹೆಚ್ಚಾಗಿ ದೃಷ್ಟಿಗೋಚರವಾಗಿ ಕಂಡುಬರುತ್ತವೆ. ಆದರೂ ಸ್ಪರ್ಶ ಮತ್ತು ಘ್ರಾಣ ಇಂದ್ರಿಯಗಳನ್ನು ಆಹಾರ, ಪ್ರಣಯ, ಪುರುಷ ಸ್ಪರ್ಧಾತ್ಮಕ ನಡವಳಿಕೆ ಮತ್ತು ಗೂಡು ಕಟ್ಟುವ ಸಮಯದಲ್ಲಿ ಬಳಸಲಾಗುತ್ತದೆ. ಗಂಡು ಆಮೆ ಸಂಯೋಗದ ಸಮಯದಲ್ಲಿ ಹೆಣ್ಣಿಗೆ ಧ್ವನಿ ನೀಡುತ್ತದೆ. ಭಾರತೀಯ ನಕ್ಷತ್ರ ಆಮೆಗಳು ಮುಖ್ಯವಾಗಿ ಸಸ್ಯಾಹಾರಿಗಳು. ಹೆಚ್ಚಾಗಿ ಹುಲ್ಲುಗಳು, ಮೂಲಿಕೆಯ ಎಲೆಗಳು, ಹೂವುಗಳು, ಹಣ್ಣುಗಳು ಮತ್ತು ಕೆಲವೊಮ್ಮೆ ಕೀಟಗಳು, ಕ್ಯಾರಿಯನ್ ಮತ್ತು ಸಗಣಿಗಳನ್ನು ತಿನ್ನುತ್ತವೆ. ಈ ಪ್ರಾಣಿಯ ಆಕಾರವು ಅದನ್ನು ತಿರುಗಿಸಿದ ನಂತರ ಸ್ಥಿರವಾದ ನಿಲುವಿಗೆ ಮರಳಲು ನೈಸರ್ಗಿಕವಾಗಿ ಸಹಾಯ ಮಾಡಲು ವಿಶೇಷವಾಗಿ ಹೊಂದಿಕೊಳ್ಳುತ್ತದೆ ಎಂದು ಭಾವಿಸಲಾಗಿದೆ. ಭಾರತೀಯ ನಕ್ಷತ್ರ ಆಮೆಯು ಭಾರತದಿಂದ ಪಶ್ಚಿಮಕ್ಕೆ ಸಿಂಧ್ ಪ್ರಾಂತ್ಯ ಮತ್ತು ಶ್ರೀಲಂಕಾಕ್ಕೆ ವಿಸ್ತರಿಸುತ್ತದೆ. ಭಾರತದಲ್ಲಿ ಅಕ್ರಮ ವನ್ಯಜೀವಿ ವ್ಯಾಪಾರದಲ್ಲಿ ಈ ಜಾತಿಯ ಹೆಚ್ಚಿನ ಸಂಖ್ಯೆಯ ಮಾದರಿಗಳು ಕಂಡುಬರುತ್ತವೆ. ಕಾಡು ಜನಸಂಖ್ಯೆ ಮತ್ತು ಅವುಗಳ ಮೇಲೆ ವ್ಯಾಪಾರದ ಪರಿಣಾಮವನ್ನು ಪ್ರಮಾಣೀಕರಿಸಿದ ಕೆಲವು ಅಧ್ಯಯನಗಳು ಅಸ್ತಿತ್ವದಲ್ಲಿವೆ. ತನ್ನ ವಿಶಿಷ್ಟತೆಗಳಿಂದಲೇ ಎಲ್ಲರ ಗಮನ ಸೆಳೆಯುತ್ತಿರುವ ಭಾರತೀಯ ನಕ್ಷತ್ರ ಆಮೆಯ ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.